ಹಲೋ, ಎಲ್ರಿಗೂ ನಮಸ್ಕಾರ. ಹೋಪ್ ಎಲ್ಲರೂ ಸೂಪರ್ ಆಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಮ Ranjita Prakash and welcome to ನನ್ನ ಯೂಟ್ಯೂಬ್ ಚಾನಲ್ Curly_whirls26ಗೆ. ಫಸ್ಟ್ ಆಫ್ ಆಲ್, ಇವತ್ತು ಒಂದು ಸ್ಟೋರಿ ಹೇಳೋದ್ರ ಮುಖಾಂತರ ಈ ವಿಡಿಯೋನ ನಾನು ಶುರು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸ್ಟೋರಿ ಬಂದು ಅಬ್ರಾಹಿಂ ಇಕ್ಸಾನ್ ಅವ್ರದ್ದು. ಸೊ ಇಲ್ಲಿ ನನ್ನ ತಮ್ಮನಲ್ಲಿ ನೀವು ಆಲ್ರೆಡಿ ನೋಡಿರಾಗೆ ನಾನು ಮಾತಾಡ್ತಿರೋ ಟಾಪಿಕ್ ಬಂದು manifestation box ಬಗ್ಗೆ, ಮ್ಯಾಜಿಕಲ್ manifestation box ಅಂತ ಹೇಳ್ಬೋದು. ಸೊ ಇದು ತುಂಬಾ ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡುವಂಥದ್ದು ಒಂದು ಮೆಥಡ್ ಕೂಡ ಹೌದು. ಸೊ ಅಬ್ರಾಹಿಂ ಇಕ್ಸ್ ಅವರು ಒಂದ್ಸಲ ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ, ಸೊ ಅವ್ರಿಗೊಂದು ಆಸೆ ಇತ್ತಂತೆ, ಲೈಕ್ ಒಂದು particular specific design plus colour ಇರುವಂತಹ ಒಂದು ರಗ್ನ ತಗೋಬೇಕು ಅಂತ ತುಂಬಾ ಹುಡುಕ್ತಾ ಇದ್ರಂತೆ. ತುಂಬಾ ಅಂದ್ರೆ ತುಂಬಾ, ಲೈಕ್ ಮ್ಯಾಗಝಿನ್ಸ್ ಅಲ್ಲಿ ಚೆಕ್ ಮಾಡೋದು, ಆ ಡಿಸೈನ್ಸ್ ಎಲ್ಲಿ ಸಿಗುತ್ತೆ ತಿಳ್ಕೊಳ್ಳೋದು, ಅದ್ರ ಬಗ್ಗೆ ಸಾಕಷ್ಟು ಈ ತರ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡೋದನ್ನೆಲ್ಲ ಮಾಡ್ತಾ ಇದ್ರಂತೆ. ಸೊ ನಾವೇನಾದ್ರು ಒಂದು ಇಷ್ಟಪಡ್ತಾ ಇದೀವಿ ಅಂದ್ರೆ ಯೂನಿವರ್ಸ್ ಅದನ್ನ ನಮ್ಗೆ ಯಾವ ತರನಾದ್ರೂ ತಂದ್ಕೊಡುವಂತ ಜವಾಬ್ದಾರಿ ಯೂನಿವರ್ಸ್ ಆಗಿರುತ್ತೆ. ಅದಕ್ಕೆ ಸರೆಂಡರ್ ಆಗೋದು ಮಾತ್ರ ನಮ್ ವಿಚಾರ ಆಗಿರುತ್ತೆ. ಸೊ ಅವ್ರ ಹಾಗೆ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಮ್ಯಾಗಝಿನ್ಸ್ ಅಲ್ಲಿ ಆಗಿರ್ಬೋದು, ನ್ಯೂಸ್ ಪೇಪರ್ ಅಲ್ಲಿ ಆಗಿರ್ಬೋದು, ಅದ್ರ ರಿಲೇಟೆಡ್ ಆಗಿ ಚಿಕ್ಕ ಪುಟ್ಟ ಡಿಸೈನ್ಸು ಅಥವಾ ಕಲರ್, ಅದ್ರಲ್ಲೇ ಬೇರೆ ಬೇರೆ ಕಲರ್ ಸಿಕ್ದಾಗೆಲ್ಲ ಆ ರಗ್ದು ಏನ್ ಪಿಕ್ ಇರುತ್ತೆ ಅದನ್ನ ತಗೊಂಡು ಕಟ್ ಮಾಡಿ ಅದನ್ನ ಫೋಲ್ಡ್ ಮಾಡಿ ಎತ್ತಿಕೊಳ್ತಾ ಇದ್ರು. ಸೊ ಮನೆಗ್ ಬಂದ ಕೂಡಲೇ ಅದನ್ನ ಮ್ಯಾಜಿಕಲ್ box ಅಲ್ಲಿ ಹಾಕಿ ಇಡ್ತಾ ಇದ್ರಂತೆ. ಸೊ ಈ ತರ ಅವರು ಪ್ರತಿ ಸಲ ಸಿಕ್ದಾಗೆಲ್ಲ ಮ್ಯಾಜಿಕಲ್ box ಅಲ್ಲಿ ಹಾಕ್ತಾ ಇದ್ರಂತೆ. ಸೊ ಒನ್ ಟೈಮು ಅವರು ಟ್ರಾವೆಲ್ ಮಾಡ್ಬೇಕಾದ್ರೆ ಫ್ಲೈಟ್ ಅಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರಂತೆ. ಅವರೆಲ್ಲೋ ಹೋಗ್ಬೇಕಾಗಿತ್ತಂತೆ. ಸೊ ಹೋಗಿ ಬಂದು ಟ್ರಿಪ್ ಮುಗಿಸ್ಕೊಂಡ್ ಬಂದ ಕೂಡ್ಲೆ ಅವರ ಫ್ರೆಂಡ್ಸು ಮತ್ತೆ ಇನ್ನವ್ರನ್ನ ಇಷ್ಟಪಡೋ ಅಷ್ಟು ಜನ ಕೆಲವೊಂದು ಸಾಕಷ್ಟು ಗಿಫ್ಟ್ಸ್ ನ ಅವ್ರಿಗೆ ಕಳ್ಸ್ಕೊಟ್ಟಿದ್ರಂತೆ. ಅದೆಲ್ಲ ಅವ್ರ ಮನೆ ಮುಂದೆನೆ ಇತ್ತಂತೆ. ಅವ್ರು ಬಂದು ನೋಡಿದ ಕೂಡ್ಲೆ ಅವ್ರಿಗೆ ಅಟ್ರಾಕ್ಟ್ ಆಗಿದ್ದ ಒಂದು box ನ ಪಿಕ್ ಮಾಡ್ಕೊಂಡ್ರಂತೆ. ಸೊ ಆ ಬಾಕ್ಸು ಅವ್ರು ಅನ್ಕೊಂಡಿದ್ದ rug exact colour plus design ಕೂಡ ಆಗಿತ್ತಂತೆ. ಅದನ್ನ ಅವ್ರ ಫ್ರೆಂಡ್ ಅವ್ರಿಗೆ ಕಳ್ಸ್ಕೊಟ್ಟಿದ್ರಂತೆ. ಅವರ ಸೆವೆನ್ ಸೆನ್ಸ್ ಏನಾದ್ರು ಅನ್ಬೋದು, ಅಲ್ಲಿ ಇರೋ ಅಷ್ಟು ಗಿಫ್ಟ್ ನ ಬಿಟ್ಟು ಅವರು ಈ ಒಂದು ಸ್ಪೆಸಿಫಿಕ್ ಗಿಫ್ಟ್ ಮಾತ್ರ ಪಿಕ್ ಮಾಡ್ಕೊಂಡ್ರಂತೆ. ಸೊ ಅದ್ರಲ್ಲೇ ಅವರು ಮ್ಯಾನಿಫೆಸ್ಟ್ ಅವ್ರು ಇಷ್ಟಪಟ್ಟಂತ ಮ್ಯಾಜಿಕಲ್ box ಅಲ್ಲಿ ಹಾಕದಂತ ರಗ್ ಪಿಕ್ ಎಕ್ಸಾಕ್ಟ್ಲಿ ಡಿಸೈನ್ ಎಲ್ಲ ಕೂಡ ಆ ಒಂದು ಗಿಫ್ಟ್ ಮುಖಾಂತರ ಅವ್ರ ಕೈಗೆ ಬಂದ್ ಸೇರಿತ್ತಂತೆ. ಈ ಸ್ಟೋರಿ ಕೇಳಿದ್ಮೇಲೆ ನಿಮ್ಗೆ ಅನ್ಸಿರುತ್ತೆ, ಹೌದಾ, ಹಿಂಗೂ ಆಗುತ್ತಾ, ಮಾಡ್ಬೋದಾ ಮ್ಯಾನಿಫೆಸ್ಟೋ ಅಂತ. ಎಸ್, ಫಸ್ಟ್ ಟೈಮ್ ಸ್ಟೋರಿ ಕೇಳಿದಾಗ ನನಗೂ ಕೂಡ ಅದೇ ತರ ಅನ್ಸಿತ್ತು. ಸೊ ಎಸ್, ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ತಮ್ಮನೆಲ್ಲ ಆಲ್ರೆಡಿ ನೋಡಿರೋ ಹಾಗೆ ನೀವು ಮ್ಯಾಜಿಕಲ್ box ನ manifestation ತರ ಒಂಥರ ಕ್ಯೂರಿಯಸ್ ಆಗಿದೆ, ಒಂಥರ ಎಕ್ಸೈಟ್ ಅನ್ಸ್ತದೆ ಅಲ್ವಾ ನಿಮ್ಮೆಲ್ರಿಗೂ? ಸೊ ಎಸ್, ಇದನ್ನ ಮಾಡೋದು ಕೂಡ ತುಂಬಾ ಸುಲಭ. ಸೊ ನೀವು ಆಲ್ರೆಡಿ ಅರ್ಥ ಮಾಡ್ಕೊಂಡಿರೋ ಪ್ರಕಾರ ಮ್ಯಾಜಿಕಲ್ box ಅಂದ್ರೆ ಒಂದು ಯಾವ ತರ ಆದ್ರೂ box ತಗೊಳ್ಳಿ, ಎನಿ box, ಹಿಂಗೆ ಇರ್ಬೇಕು, ಡಿಸೈನ್ ಆಗಿರ್ಬೇಕಂತ ಏನಿಲ್ಲ. ಬಟ್ ನೀವೇನಾದ್ರು ಒಳ್ಳೆ ಆರ್ಟ್ ಮಾಡೋರೆಲ್ಲ ಆಗಿದ್ರೆ ನಿಮಗ್ ಬೇಕಾದ ತರ ಅದನ್ನ ಡಿಸೈನ್ ಎಲ್ಲ ಮಾಡಿ ನೀವು ಅದನ್ನ ಸೆಟ್ ಮಾಡ್ಕೋಬೋದು. ನಿಮ್ಗೆ ಯಾವ ತರ ಬೇಕು, ನೋಡಿದ ತಕ್ಷಣ ಅಟ್ರಾಕ್ಟ್ ಅನ್ಸ್ಬೇಕು, ಆ ತರ ಬೇಕಾದ್ರೆ ನೀವು ಅದನ್ನ ಡಿಸೈನ್ ಮಾಡಿ ಇಟ್ಕೋಬೋದು. ಸೊ ಮ್ಯಾಜಿಕಲ್ box ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ, ಎಕ್ಸಾಂಪಲ್ ಇವಾಗ ನಂಗೆ ತುಂಬಾ ದೊಡ್ಡ ದೊಡ್ಡ ಆಸೆಗಳಿದೆ ಆಯ್ತಾ. ಇವಾಗ ಹೆಂಗಾಗ್ಬಿಡುತ್ತೆ ಅಂದ್ರೆ, ನಂಗೆ ಈ ಕಡೆ ಜಾಬ್ ಬೇಕು, ಆ ಕಡೆ ಜಾಬ್ ಇಲ್ದಲೇ ಲೈಫ್ ಸೆಟ್ಲ್ ಆಗ್ಬಿಡ್ಬೇಕು, ಅಥವಾ ನನ್ಗೇನೋ ಸೋಷಿಯಲ್ ಮೀಡಿಯಿಂದ ಸಾಕಷ್ಟು ದುಡ್ಡು ಬಂದ್ಬಿಡ್ಬೇಕು. ಈ ತರ ಎರಡ್ ಕಡೆನೂ ನಮ್ಗೆ ಒಂಥರ ಗಮನ ಹರ್ಸಕ್ಕಾಗಲ್ಲ. Because job ಬೇಕು. ಇವಾಗ ನೀನ್ ಜಾಬ್ ಬಿಟ್ಬಿಟ್ಟು ಟಕ್ ಅಂತ ಸೋಷಿಯಲ್ ಮೀಡಿಯಾ ಕಡೆ ಗಮನ ಕೊಡ್ತೀಯಾ ಅನ್ನೋ, it's not possible. ನಿಂಗ್ ಒನ್ ಡೇಲೆ ಯಾರೋ ಬಂದು ತಗೊಳಮ್ಮ ನಿಂಗ್ ಪ್ರಮೋಷನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು 10-10 ಲಕ್ಷ, 2-2 ಲಕ್ಷ, 3 ಲಕ್ಷ ಯಾರು ಕೊಡಲ್ಲ. ಅದು ನಿಜ ಅಲ್ವಾ? ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ. ಈ ತರ ಕನ್ಸು ನನ್ನೊಬ್ಳಿಗೆ ಅಲ್ಲ, ನಿಮ್ಮಲ್ಲೂ ಕೂಡ ಸಾಕಷ್ಟು ಜನಕ್ಕೆ ಇರುತ್ತೆ. ಸೊ ಈ ತರ ದೊಡ್ಡ ದೊಡ್ಡ ಕನ್ಸುಗಳನ್ನ ಇಂಪಾಸಿಬಲ್ ಅಂತ ಅನ್ನಿಸ್ತಾನೆ ನಿಮ್ಮ ಮೈಂಡ್ ನಿಮ್ಗೆ ತುಂಬಾ ಇಷ್ಟ ಕನ್ಸು, ಆದ್ರೆ ನಿಮ್ಮ ಮೈಂಡ್ ಅದನ್ನ ಅಕ್ಸೆಪ್ಟ್ ಮಾಡಕ್ ರೆಡಿನೇ ಇಲ್ಲ. ಒಂದ್ ಮನೆ ಬೇಕಾಗಿರ್ಬೋದು, ಒಂದು BMW car ಬೇಕಾಗಿರ್ಬೋದು, ನಿಮ್ಗೆ ಲ್ಯಾಂಬೋರ್ಗಿನಿ ಬೇಕಾಗಿರ್ಬೋದು, ನೀವ್ ಇಷ್ಟಪಟ್ಟಂತ ಹುಡುಗ ಹುಡುಗಿ ನಿಮ್ ಲೈಫಲ್ಲಿ ಬರ್ಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇರುತ್ತೆ. ಬಟ್ ಆಗ್ತಿರಲ್ಲ, ಅದನ್ನ ನಂಬಕ್ ಕೂಡ ನಮ್ಗೆ ಆಗ್ತಿರಲ್ಲ. ಸೊ ಅಷ್ಟೊಂದು ಸೆಲ್ಫ್ ಡೌಟ್ ಬಂದ್ಬಿಡುತ್ತೆ ನಮ್ಗೆ, ಇದೆಲ್ಲ ಬೇಡ ಅಂತ ಬಿಟ್ಬಿಡೋಣ ಅನ್ನೋ ಮೈಂಡ್ ಸೆಟ್ ಕೂಡ ಇರುತ್ತೆ, ಆದ್ರೆ ಬಿಡಕ್ಕೂ ಇಷ್ಟ ಇಲ್ಲ ನಿಮ್ ಕನ್ಸನ್ನ. ಸೊ ಅಂತ ಕನ್ಸುಗಳಿಗೆ ಮ್ಯಾಜಿಕಲ್ box ಮಿರಾಕಲಿಸ್ಲಿ ಕೆಲಸ ಮಾಡುತ್ತೆ. ಸೊ ಹೆಂಗಪ್ಪ ಇದು ಅಂತ ಯೋಚನೆ ಮಾಡ್ಬೋದು ನೀವು. ಸೊ ಈ ತರ ಕನ್ಸುಗಳಿಗೆ ಎಕ್ಸಾಂಪಲ್, ನೀವು ಡೈಲಿ ಅಫರ್ಮೇಷನ್ ಮಾಡ್ತಾ ಇರ್ತೀರಾ, ಅಥವಾ ಡೈಲಿ ಸಾಕಷ್ಟು ಟೆಕ್ನಿಕ್ಸ್ ಇದೆ, 3-6-9 ಆಗಿರ್ಬೋದು, ಮಿರರ್ manifestation ಆಗಿರ್ಬೋದು, 555, 55 into 5 manifestation method ಆಗಿರ್ಬೋದು, every day gratitude journal book ಬರೀತಾ ಇರ್ಬೋದು, ಆದ್ರೂ ಕೂಡ ಏನೂ ಆಗ್ತಿಲ್ಲ, ಏನ್ ಮಾಡ್ಬೋದು? ಸೊ ಅಂಥವ್ರಿಗೂ ಕೂಡ ಈ ಮ್ಯಾಜಿಕಲ್ ಬಾಕ್ಸು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಇಷ್ಟೆಲ್ಲ ಮಾಡಿ ಕೂಡ ನಿಮ್ manifestation ವರ್ಕ್ ಆಗ್ತಿಲ್ಲ ಅಂತ ನಿಮ್ಗೆ ಭಯ ಆಗ್ತಾ ಇದ್ರೆ, ಇನ್ನೇನೋ ತಲೆಯಲ್ಲಿದೆ, ಏನೋ ಇವೆಲ್ಲ manifestation ಎಲ್ಲ ಸುಳ್ಳಪ್ಪ ಅಂತ ನಿಮ್ಗೆ ಏನಾರು ಅನ್ಸಿದ್ರೆ, ಲಾಸ್ಟ್ ಟ್ರೈ ಅಂತ ಹೇಳಿ ಈ ಮ್ಯಾಜಿಕಲ್ ಬಾಕ್ಸ್ನ ಟ್ರೈ ಮಾಡಿ, ಇವತ್ತೇ ಟ್ರೈ ಮಾಡಿ, ಈ ಕೂಡಲೇ ಟ್ರೈ ಮಾಡಿ. ಸೊ ಇದನ್ನ ಮಾಡೋದು ಸಿಕ್ಕಾಪಟ್ಟೆ ಈಸಿ. ಇದನ್ನ ಇಂಥ ಸ್ಪೆಸಿಫಿಕ್ ಗೋಲ್ಸ್ಗೆ ಮಾಡ್ಬೇಕಂತ ಯಾವುದೇ ತರ ರೂಲ್ಸ್ ಇಲ್ಲ, ಪ್ರೆಸೆಂಟ್ ಟೆನ್ಸಲ್ಲೇ ಬರಿಬೇಕಂತ ಯಾವುದೇ ತರ ರೂಲ್ಸ್ ಇಲ್ಲ. ನಿಮ್ಗೆ ಯಾವ ತರ ಬೇಕೋ ಆ ತರ ಬರಿಬೋದು. Let me explain you. So first ಒಂದು ಪುಟಾಣಿ box ತಗೊಳ್ಳಿ, ಅಥವಾ ದೊಡ್ಡ box ಇದ್ರೆ ತುಂಬಾ ಒಳ್ಳೇದು. ಸೊ ಸದ್ಯಕ್ಕೆ ನನ್ನ ಹತ್ರ ಈ ತರ ಒಂದು ಕ್ಯೂಟ್ box ಇದೆ. ನಿಮ್ಗೆ ಯಾವ box ಸಿಕ್ಕಿದ್ರು ತಗೊಳ್ಳಿ. ಈಗ ಯೂಶಲಿ ನಾವು ಅಮೆಝಾನ್ ಇಂದೆಲ್ಲ ಆರ್ಡರ್ ಮಾಡಿರ್ತೀವಿ, ಫ್ಲಿಪ್ಕಾರ್ಟ್ ಇಂದ, ಅಥವಾ ಮನೇಲಿ ಯಾವ್ದೊಂದು ಐರನ್ box ಒಂದು box ಇರುತ್ತೆ, ಅದಕ್ಕೆ ಬೇಕಾದ್ರೆ ಡಿಸೈನ್ ಮಾಡ್ಬಿಟ್ಟು ನೀವು ಆ box ನ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಈ ಒಂದು box ಸದ್ಯಕ್ಕೆ ನನ್ನ ಹತ್ರ ಇದೆ ಇರೋದು. ಸೊ ಈ ತರದೊಂದು box ತಗೊಳ್ಳಿ, ಯಾವ್ದಾದ್ರು ತಗೊಳ್ಳಿ, ಅಥವಾ ನಾನು ಪಾಸಿಬಲ್ ಆದ್ರೆ ಒಂದು ಸ್ಕ್ರೀನ್ ಶಾಟ್ ಹಾಕ್ತೀನಿ ಯಾವ ತರ ಬಾಕ್ಸು. ನಿಮ್ಗೆ ಏನಾದ್ರು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡೋದಾದ್ರೆ ನೀವು ಖಂಡಿತವಾಗ್ಲೂ ಮಾಡ್ಬೋದು. ಸೊ ಆ ತರದೊಂದು box ತಗೋತೀರಾ. ಇಲ್ಲಿ ನೀವು ಯಾವುದೇ ತರ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರೆಯೋ ಅವಶ್ಯಕತೆ ಇಲ್ಲ, ಫ್ಯೂಚರ್ ಟೆನ್ಸ್ ಅಲ್ಲಿ ಬರೆಯೋ ಅವಶ್ಯಕತೆ ಇಲ್ಲ, ವಿಜುವಲೈಸ್ ಮಾಡೋ ಅವಶ್ಯಕತೆನೂ ಇಲ್ಲ. ಇಟ್ಸ್ ಅದಕ್ಕೆ ಹೇಳ್ದಾಗೆ first very very simple technique. So firstly ನೀವೇನ್ ಮಾಡ್ತೀರಾ ಅಂದ್ರೆ ಯಾವ್ದಾದ್ರು ಒಂದು ಡ್ರೀಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದ್ರೆ ತುಂಬಾ ಬೇಗ ಆಗ್ಬೇಕು ನನ್ಗೆ, ಈ ಕ್ಷಣಕ್ಕೆ ನನ್ಗೆ ಆಗ್ಬೇಕು, ಈ ಕ್ಷಣ ಅಂತಲ್ಲ, ಬೇಗ ಆಗ್ಬೇಕು, like within 1 month, 2 month, 3 months ಈ ತರದಲ್ಲಿ ನನ್ಗೊಂದು ಗೋಲ್ ಆಗ್ಬೇಕು ಅಂತ ಇದ್ದೇ ಇರುತ್ತೆ. ನಮ್ ಎಲ್ರಿಗೂ ಡೈಲಿ ಡೈಲಿ ಗೋಲ್ಸ್ ಬರ್ತಾನೆ ಇರುತ್ತೆ ನಮ್ಮ ಮೈಂಡ್ಗೆ. ಸೊ ಸೊ ಈ ಥರ ಒಂದು box ತಗೋತೀರಾ ನೀವು. ಇದಾದ್ಮೇಲೆ ಇದರಲ್ಲಿ ನೀವು ನಿಮ್ಮ ಯಾವ್ದಾದ್ರು ಒಂದು ಕನಸು, ಎಕ್ಸಾಂಪಲ್ ನಿಮ್ಗೊಂದು ಕಾರ್ ಬೇಕಾಗಿರ್ಬೋದು ಅಂತ ಅನ್ಕೊಳ್ಳೋಣ. ಸೊ ನೀವು ಅವಾಗ ಏನು ಮಾಡ್ತೀರಾ, ಸ್ಪೆಸಿಫಿಕ್ ನಿಮ್ಗೆ ಯಾವ ಕಾರ್ ಇಷ್ಟನೋ, ನಾನಿಲ್ಲಿ BMW ಅಂತ ಬರ್ತಿದ್ದೇನೆ. ಓಕೆ, ಸೊ ಈ ಥರ ಅಷ್ಟೇ ಬರಿಬೇಕಾಗಿರೋದು ನೀವು. ನೀವು ಯಾವುದೇ ಥರ ಪ್ರೆಸೆಂಟ್ ಟೆನ್ಸ್ ಅಂದ್ರೇನು, ಫ್ಯೂಚರ್ ಟೆನ್ಸ್ ಅಂದ್ರೇನು, ಹೆಂಗ್ ಬರೆಯೋದು ಏನು ಅಂತ ಏನಕ್ಕೂ ತಲೆ ಕೆಡ್ಸ್ಕೋಬೇಡಿ. ಜಸ್ಟ್ ಒಂದ್ ಸ್ಟಿಕ್ಕಿ ನೋಟ್ ತಗೊಳ್ಳಿ, ಅಥವಾ ಸ್ಟಿಕ್ಕಿ ನೋಟ್ಸ್ ಇಲ್ಲ ಅಂದ್ರೆ ನಿಮ್ಮ ಹತ್ರ ಯಾವ rule paper, white paper, empty, full empty ಇರಬೇಕು. ಲೈಕ್ ಹಿಂದೆ ಏನೋ ಬರೆದ್ಬಿಟ್ಟು ಇಲ್ಲೇನೋ ಬರಿತೀನಿ ಆ ಥರ ಮಾಡ್ಕೊಳಕ್ ಹೋಗ್ಬೇಡಿ. ಖಾಲಿ ಪೇಪರ್ ಯಾವ್ದಾದ್ರೂ ಪರವಾಗಿಲ್ಲ, ಅದನ್ನ ತಗೊಳ್ಳಿ. ಅದಾದ್ಮೇಲೆ ಅದನ್ನ ನೀವು ಫೋಲ್ಡ್ ಮಾಡಿ, ಲೈಕ್ ನಿಮ್ಗೆ ಚಿಕ್ಕದಾಗಿ ಇಷ್ಟು ಫೋಲ್ಡ್ ಮಾಡಿ ನಿಮ್ಮ ಮ್ಯಾಜಿಕ್ box ಒಳಗಡೆ ಹಾಕಿದ್ರೆ ನಿಮ್ಮ ಕೆಲಸ ಡನ್. ಇಷ್ಟೇ ನೀವು ಮಾಡ್ಬೇಕಾಗಿರೋದು. ಬರೀ ಇದೊಂದಕ್ಕೆ ಅಂತಲ್ಲ, ಡ್ರೀಮ್ ಜಾಬ್ ಬೇಕಾಗಿರುತ್ತೆ, ಡ್ರೀಮ್ ಜಾಬ್ ಅಂತ ಮಾತ್ರ ಬರೀರಿ ಸಾಕು. ಅಥವಾ ನಿಮ್ಗೊಂದು ಒಳ್ಳೆ ಆರೋಗ್ಯ ಬೇಕಾಗಿರುತ್ತೆ, thank you universe for my healthy body ಅಂತ ಬರೀರಿ. ಒಳ್ಳೆ ಆರೋಗ್ಯ ಸಿಕ್ಕಿದೆ, ಕನ್ನಡದಲ್ಲಿ ಬರೀದ್ರೆ ಕನ್ನಡದಲ್ಲೇ ಬರೀರಿ, ಲ್ಯಾಂಗ್ವೇಜ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸೊ ಅದಾದ್ಮೇಲೆ ನಿಮ್ಗೇನಾದ್ರು ಒಳ್ಳೆ ಸ್ಕೂಟಿ ಬೇಕಾಗಿದ್ರೆ ರೇಸೆಡಾರ್ ಅಂತ ಬರಿಬೋದು. ಯಾವ್ದಾದ್ರು ಒಳ್ಳೆ ಸ್ಕೂಟಿ ನನ್ನ ಹತ್ರ ಇತ್ತು, ಸೊ ಹಾಗಾಗಿ ನೆನಪು ಮಾಡ್ಕೊಂಡು ಅದನ್ನ ಹೇಳ್ತಾ ಇದ್ದೀನಿ. ಸೊ ಸ್ಕೂಟಿ ಆ ಥರ ಬರಿಬೋದು. ಒಳ್ಳೆ ಪಾರ್ಟ್ನರ್ ಬೇಕಾಗಿದ್ರೆ ಪಾರ್ಟ್ನರ್ ರಿಲೇಟೆಡ್ ಒನ್ ಲೈನಲ್ಲಿ ಬರೀರಿ, ಏನಾದ್ರೂ ಪರವಾಗಿಲ್ಲ, ಜಸ್ಟ್ ಒನ್ ಲೈನಲ್ಲಿ ಮಾತ್ರ ಬರೀರಿ. ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ, ಲ್ಯಾಂಗ್ವೇಜ್ ತಲೆನೋವಿಲ್ಲ, ಇದಕ್ಕೆ ಯಾವ್ದೇ ಥರ ಟೈಮಿಂಗ್ಸ್ ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಯಾವಾಗ ಬೇಕಿದ್ರು ಕೂಡ ಇದನ್ನ ನೀವು ಬರಿಬೋದು, ಯಾವ ಪೆನ್ನಲ್ಲಿ ಬೇಕಾದ್ರೂ ಬರಿಬೋದು. And white paper, rule paper, sticky ನೋಟೇ ಇರ್ಬೇಕಂತ ಯಾವ ರೂಲ್ಸು ಇಲ್ಲ. ನಿಮ್ಗೆ ಯಾವ ಪೇಪರಲ್ಲಾದ್ರೂ ತಗೊಂಡು ನೀವು ಬರಿಬೋದಾಗುತ್ತೆ. ಅದು ಅಷ್ಟೇ ಅಲ್ಲದೆ ನೀವು ಸ್ಟಿಕ್ಕಿ ನೋಟಲ್ಲಿ ಬರಿಬೋದು ಅಂತ ಹೇಳಿದೆ. ನೆಕ್ಸ್ಟ್ ಈ ಥರ ನೀವೇನಾದ್ರು ಪಿಕ್ಚರ್ಸ್ ಇಷ್ಟಪಡೋರಾಗಿದ್ರೆ ಈ ಥರ ಪಿಕ್ಚರ್ಸ್ನು ಕೂಡ ನೀವು ಏನು ಪ್ರಿಂಟ್ ತಗೊಂಡು ಸಿಂಗಲ್ ಸಿಂಗಲ್ ಪಿಕ್ಚರ್ಸ್ನ ಕಟ್ ಮಾಡ್ಕೊಳ್ಳಿ. ನಿಮ್ಮ ಡ್ರೀಮ್ ರಿಲೇಟೆಡ್ ಏನಿರುತ್ತೋ ಅದನ್ನ ಪಿಕ್ಚರ್ನ ಕಲೆಕ್ಟ್ ಮಾಡ್ಕೊಂಡು ಪಿಂಟ್ರೆಸ್ಟ್ ಅನ್ನೋ ಆ್ಯಪ್ ಇದೆ, ನಿಮ್ಗೆ ಅಲ್ಲಿ ಎಲ್ಲ ಥರ ಪಿಕ್ಚರ್ಸ್ ಅವೈಲಬಲ್ ಇರುತ್ತೆ, ಓಕೆನಾ? ಸೊ ಅಲ್ಲಿಂದ ಕಲೆಕ್ಟ್ ಮಾಡ್ಕೊಂಡು ಒಂದು ಇದು ಒಂದೊಂದು ಶೀಟಿಗೆ 10 ರುಪೀಸ್ ಆಗುತ್ತೆ ಅನ್ಸುತ್ತೆ. ಸೊ ಒಂದು ಸಿಂಗಲ್ ಪಿಕ್ನ ಕಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಫಸ್ಟ್ ಏನು ತಗೊಂಡ್ರೆ my body strong, healthy and beautiful ಅಂತ ಇದೆ. ಸೊ ಈ ಥರ ಪಿಕ್ಚರ್ಸ್ನ ಡೈರೆಕ್ಟಾಗಿ ನೀವು ನಿಮ್ಮ ಮ್ಯಾಜಿಕಲ್ box ಒಳಗಡೆ ಹಾಕ್ಬೋದು. ನೀವು ಬರ್ದಾದ್ರೂ ಹಾಕ್ಬೋದು, ಅಥವಾ ಪಿಕ್ಚರ್ಸ್ ಅದನ್ನಾದ್ರೂ ಕೂಡ ನಿಮ್ಮ ಮ್ಯಾಜಿಕಲ್ box ಒಳಗಡೆ ನೀವು ಹಾಕ್ಬೋದು. ಪ್ಲಸ್ ಆ ಸಿಂಗಲ್ ಈ ಕಡೆ ಬ್ಯಾಕ್ ಸೈಡಲ್ಲಿ ನಿಮಗೆ ವೈಟ್ ಮಾತ್ರ ಇರುತ್ತಲ್ಲ, ಅಲ್ಲಿ ಬೇಕಾದ್ರೆ ನಿಮ್ಗೆ ಏನ್ ಬೇಕಾದ್ರೂ ನಿಮ್ಮ ಹೆಲ್ತ್ ರಿಲೇಟೆಡು, ಅಂದ್ರೆ ಪಿಕ್ಚರ್ ಹೆಲ್ತ್ ರಿಲೇಟೆಡ್ ಆಗಿದ್ರೆ ಬ್ಯಾಕ್ ಸೈಡ್ ಕೂಡ ಕನ್ನಡದಲ್ಲಿ ನಾನು ಆರೋಗ್ಯವಾಗಿದ್ದೀನಿ, thank you ಅಂತ ನಿಮ್ಗೆ ಇಷ್ಟ ಬಂದಂಗೆ ಬರಿಬೋದು, ತೊಂದರೆ ಇಲ್ಲ. ಸೊ ಇಲ್ಲಿ ನೀವು ಪಿಕ್ಚರ್ನು ಕೂಡ manifestation ಬಾಕ್ಸ್ ಅಲ್ಲಿ ಹಾಕ್ಬೋದು. ಬರೀ ಪ್ರಿಂಟ್ ತಗೊಂಡೇ ಹಾಕ್ಬೇಕಾ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಇಲ್ಲ. ನಿಮ್ಗೆ ಸಾಕಷ್ಟು ಸಲ ನೀವೇನ ನ್ಯೂಸ್ ಪೇಪರ್ ಓದೋರಾಗಿದ್ರೆ ಅಥವಾ ಮ್ಯಾಗ್ಝಿನ್ಸ್ ಎಲ್ಲ ಓದೋರಾಗಿದ್ರೆ ಆಚೆ ಎಲ್ಲೋ ಹೋಗಿರ್ತೀರಾ, ನಿಮ್ಗೇನೋ ಒಂದು ಪಾಂಪ್ಲೆಟ್ಸ್ ಟೈಪ್ ಕೊಡ್ಬೋದು, ಅದ್ರಲ್ಲಿ ನಿಮ್ ಡ್ರೀಮ್ ರಿಲೇಟೆಡ್ ಏನೋ ಒಂದಿರ್ಬೋದು, ಮನೆ ಇರ್ಬೋದು, ಕಾರ್ ಇರ್ಬೋದು, ಡ್ರೀಮ್ ಜಾಬ್ ಆಗಿರ್ಬೋದು, ಅಥವಾ ಅದರ ಟೆಂಪಲ್ಗೆ, ಅದರ ಟೂರಿಸ್ಟ್ ಪ್ಲೇಸ್ಗೆ ನೀವು ವಿಸಿಟ್ ಮಾಡ್ಬೇಕು ಅನ್ನೋದಾದ್ರೆ ಆ ಪ್ಲೇಸಸ್ ಪಿಕ್ಚರ್ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಬರೀ ಆನ್ಲೈನ್ ಅಲ್ಲಿ ಅಂತಲ್ಲ, ನಿಮ್ಗೆ ಆಫ್ಲೈನ್ ಅಲ್ಲಿ ಕೂಡ ಸಿಗ್ತಾ ಇರುತ್ತೆ. ಸೊ ನೀವು ಅಲ್ಲಿ ಕೂಡ ಕಟ್ ಮಾಡ್ಕೊಂಬಂದು ಆ ಪಿಕ್ಚರ್ನ ತೆಗೆದು ನಿಮ್ಮ ಮ್ಯಾಜಿಕಲ್ ಬಾಕ್ಸ್ ಅಲ್ಲಿ ಹಾಕ್ಬೋದು. ಸೊ ಮ್ಯಾಜಿಕಲ್ ಬಾಕ್ಸ್ನ ಇಂಥ ದಿನನೇ ಮಾಡ್ಬೇಕು ಅಂತ ಯಾವುದೇ ತರ ರೂಲ್ಸ್ ಇಲ್ಲ. ನಿಮ್ಗೆ ಯಾವಾಗ ಕಂಫರ್ಟಬಲ್ ಆಗಿರ್ತೀರೋ ನೀವು ಅವಾಗ ಮಾಡ್ಬೋದು. ಅಂಡ್ ಮ್ಯಾಜಿಕಲ್ ಬಾಕ್ಸ್ ಏನೋ ರೆಡಿ ಮಾಡಿದ್ರಿ, what next? So next ಏನಪ್ಪಾ ಅಂತ ಅಂದ್ರೆ ಆ ಬಾಕ್ಸ್ನ at least for 6 to 7 months ನೀವು ಓಪನ್ ಮಾಡಿ ನೋಡೋ ಹಾಗೆ ಇಲ್ಲ. ಜೊತೆಗೆ ಇನ್ ಬಿಟ್ವೀನ್ ಅಲ್ಲಿ ಬರೀ ಒಂದೇ ಸಲ ಎಲ್ಲಾ ಕನ್ಸ್ಕೊಂಡು ಬರ್ದ್ ಹಾಕ್ಬಿಟ್ರೆ ಸಾಕ ಅಂತ ನೀವ್ ಅನ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲ. ಇವತ್ತು ನನ್ಗೆ ಇಷ್ಟು ನೆನಪಾಗಿದೆ, ನನ್ಗೆ ಎಷ್ಟು ನೆನಪಾಗಿರುತ್ತೋ ಅಷ್ಟನ್ನು ಮ್ಯಾಜಿಕ್ ಬಾಕ್ಸ್ ಅಲ್ಲಿ ಹಾಕ್ದೆ ಅಂತ ಅನ್ಕೊಳ್ಳೋಣ. ನಾಳೆ ನನ್ಗೆ ಇನ್ನೇನೋ ಒಂದ್ ನೆನಪಾಗ್ಬೋದು, ಏನೋ ಬೇರೆ ವಿಚಾರಕ್ಕೆ ನೆನಪಾಗ್ಬೋದು. Because ನಾವೆಲ್ಲ ಡೈಲಿ ಆಚೆ ಎಲ್ಲ ಓಡಾಡೋರೆ, ಕೆಲಸ ಮಾಡೋರಾಗಿರ್ತೀವಿ, ಸ್ಕೂಲ್ ಕಾಲೇಜಸ್ಗೆ ಹೋಗೋರ್ಗೆ ಸಾಕಷ್ಟು ಥಿಂಗ್ಸ್ನ ಆಚೆ ಕಡೆ ನೋಡ್ತಾ ಇರ್ತೀವಿ, ನಮ್ಗೆ ಅದು ಇಷ್ಟ ಆಗುತ್ತೆ, ಅದನ್ನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಣ ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಿಮ್ ಮನೆಗೆ ಬರ್ತೀರಾ, ಮತ್ತೆ ಆ ಬಾಕ್ಸ್ನ ಓಪನ್ ಮಾಡ್ತೀರಾ, ನಿಮ್ಮ ಡ್ರೀಮ್ಸ್ನ ಮತ್ತೆ ಪೇಪರಲ್ಲಿ ಬರೆದ್ಬಿಟ್ಟು ಮತ್ತೆ ಆ ನಿಮ್ಮ ಮ್ಯಾಜಿಕ್ ಬಾಕ್ಸ್ಗೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿ. ಹಳೇದೆಲ್ಲ ಬರ್ದಿರ್ತಿರಲ್ಲ, ಅದನ್ನೆಲ್ಲ ತೆಗ್ದೆಲ್ಲ ಓದಕ್ಕೆಲ್ಲ ಹೋಗೋ ಅವಶ್ಯಕತೆ ಇಲ್ಲ. ನೀವು ನಿಮ್ಗೆ ಡೈಲಿ ಒಂದೊಂದ್ ನೆನಪಾಯ್ತಾ, ಡೈಲಿ ಒಂದೊಂದು ಬರ್ದು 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 ಆ ಒಂದು ಮ್ಯಾಜಿಕ್ ಬಾಕ್ಸ್ ಒಳಗಡೆ ನೀವು ಹಾಕ್ಬೋದು. ಸೊ ಈ ತರ ನಿಮ್ಗೆ ಎಷ್ಟಾದ್ರೂ ಬರೀ ಪಿಕ್ಚರ್ಸ್ ಆದ್ರೂ ಹಾಕಿ, ಬರ್ದಾದ್ರೂ ಹಾಕಿ, ನೋ ಪ್ರೆಸೆಂಟ್ ಟೆನ್ಸ್, ಜಸ್ಟ್ ಏನಂತಾರೆ ಕಾರ್ ಬೇಕಾದ್ರೆ ಯಾವ ಕಾರು ಆ ಪಿಕ್ಚರ್ ಹಾಕಂಗಿದ್ರೆ ಹಾಕಿ, ಇಲ್ಲ ಸ್ಪೆಸಿಫಿಕ್ ಯಾವ ಕಾರ್ ಬೇಕು ಅಂತ ಹೇಳ್ತಾರೆ ಅದನ್ನ ಬರ್ದ್ಬಿಟ್ಟು ಹಾಕಿ. ದುಡ್ಡು ಬೇಕಾಗಿದ್ರೆ ಎಷ್ಟು ಬೇಕು, ತಿಂಗ್ಳಿಗೆ ನೀವು ಎಷ್ಟು ದುಡಿಬೇಕು ಅಂತ ನೋಡಿ. Example earning 3 lakh rupees per month ಅಂತ ಹಾಕಿ ಆ ಚೀಟಿಲಿ ಹಾಕಿ ಬರ್ದ್ಬಿಟ್ಟು ಅದ್ರೊಳಗಡೆ ಹಾಕ್ಬಿಡಿ, ನಿಮ್ ಕೆಲಸ ಡನ್. ಸೊ ಈ ತರ ನೀವು ಅದನ್ನ ಯಾವಾಗ ಬೇಕಾದ್ರೂ ನಿಮ್ಮ ಡ್ರೀಮ್ಸ್ ನೆನಪಾದಾಗ್ಲೆಲ್ಲ ಕೂಡ ನೀವು ಪದೇ ಪದೇ ಮ್ಯಾಜಿಕ್ ಬಾಕ್ಸ್ನ ಓಪನ್ ಮಾಡಿ ಅದ್ರೊಳಗಡೆ ನಿಮ್ಮ ಕನ್ಸ್ ಪೇಪರ್ ಬರ್ದ್ಬಿಟ್ಟು ಒಂದು ಪೇಪರ್ ಅಲ್ಲಿ ಅದನ್ನ ಹಾಕಿ. ಇದನ್ನ ನೀವು ಆಲ್ಮೋಸ್ಟ್ ಯಾವಾಗ್ಲೂ ಎಲ್ಲೆಲ್ಲಿ ಓಡಾಡ್ತಿರ್ತೀರಾ, ಎಲ್ಲಿ ಕುತ್ಕೋತೀರಾ, ನಿಮ್ ಮನೇಲಿದ್ದಾಗ ನಿಮ್ಮ ಫೇವ್ರೆಟ್ ಜಾಗ ಅಂತ ಇದ್ದೇ ಇರುತ್ತಲ್ವಾ, ಅಲ್ಲಾದ್ರೂ ಇಟ್ಕೋಬಹುದು, ಅಥವಾ ನಿಮ್ಮ ದೇವ್ರ ಗುಡಿಲಾದ್ರೂ ಇಡ್ಬೋದು. ಕೆಲವ್ರಿಗೆ ನಂಬಿಕೆ ಇರುತ್ತೆ, ನಾವ್ ಬರ್ದಿದ್ದೆಲ್ಲ ದೇವ್ರು ನೋಡ್ತಾ ಇರ್ತಾರೆ, ಅಥವಾ ಇನ್ನೇನೋ ಒಂದ್ ಇದ್ದೇ ಇರುತ್ತೆ ಅವ್ರವ್ರ ನಂಬಿಕೆ. ಸೊ ಆ ತರ ಇರೋರು ದೇವ್ರ ಗುಡಿಲಾದ್ರೂ ಇಟ್ಕೋಬಹುದು, ತೊಂದ್ರೆ ಇಲ್ಲ. ಅಥವಾ ನಿಮ್ಮ ಬೆಡ್ರೂಮ್ ಅಲ್ಲಿ, ನಿಮ್ಮ ಸೀಕ್ರೆಟ್ ಪ್ಲೇಸ್ ಅಲ್ಲಿ, ಪ್ರೈವೇಟ್ ಪ್ಲೇಸ್ ಅಲ್ಲಿ ಎಲ್ಲಾ ಕಡೆನೂ ಇಡ್ಬೋದು. ಸೊ ಅದು ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು 6 to 7 months ಅದನ್ನ ಓಪನ್ ಮಾಡಿ ನೋಡಕ್ಕೆ ಹೋಗ್ಬೇಡಿ, ಅಂದ್ರೆ ಓದಕ್ಕೆಲ್ಲ ಹೋಗ್ಬೇಡಿ, ಅದನ್ನ ಹಾಗೆ ಬಿಟ್ಬಿಡಿ.
ಹೋಪ್ ಇಲ್ಲಿವರೆಗೂ ನಿಮ್ಗೆ ಎಲ್ಲಾನು ಕ್ಲಿಯರ್ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇದಾದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, at least every single night ನೀವು ಮಲ್ಕೊಳ್ಳೋ ಮುಂಚೆ ನೀವೊಂದು ಇಮ್ಯಾಜಿನ್ ಮಾಡ್ಕೋಬೇಕಾಗುತ್ತೆ, ಅಂದ್ರೆ ವಿಜುವಲೈಸ್ ಮಾಡ್ಕೋಬೇಕಾಗುತ್ತೆ. ಅದೇನಪ್ಪಾ ಅಂತಂದ್ರೆ, ಜಸ್ಟ್ ಇಮ್ಯಾಜಿನ್ ನೀವು ಆರಾಮಾಗಿ ಕುತ್ಕೊಂಡಿದ್ದೀರಾ, ನಿಮ್ ಮುಂದೆ ಒಂದು ಮ್ಯಾಜಿಕಲ್ ಬಾಕ್ಸ್ ಇದೆ, ಗೋಲ್ಡನ್ ಕಲರ್ ಮ್ಯಾಜಿಕಲ್ ಬಾಕ್ಸ್ ನಿಮಗೆ ಕಾಣಿಸ್ತದೆ. ಅಥವಾ ನಿಮ್ಗೆ ಯಾವ ಕಲರ್ ಬೇಕಾದ್ರೂ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಗೆ ಅದ್ ನೋಡಿದ ತಕ್ಷಣ ಶೈನಿಂಗ್ ಬರುವಂಥದ್ದು ಆ ಥರ, ಅಂದ್ರೆ ಕತ್ಲೆ ಇದೆ, ಕತ್ಲೆಲಿ ಯಾವ್ದಾರ ಒಂದು ಶೈನಿಂಗ್ ಬರುವಂಥ ಕಲರ್ನ ನೀವು ಇಮ್ಯಾಜಿನ್ ಮಾಡ್ಕೋಬಹುದು. ಅದು ಅದ್ರ ಮೇಲೆ ಬೆಳಕು ಬೀಳ್ತಾ ಇರೋ ತರ ನೀವು ಒಂದು ಬಾಕ್ಸ್ ಕಾಣಿಸ್ತದೆ ಅಂತ ಅನ್ಕೊಳ್ಳೋಣ ನಿಮ್ಗೆ. ಸೊ ನೀವು ನಡ್ಕೊಂಡು ಅಥವಾ ಕೂತಿರೋರು ಎದ್ಬಿಟ್ಟು ನಡ್ಕೊಂಡು ಹತ್ರಕ್ಕೆ ಹೋಗ್ತೀರಾ. ನೀವು ಹತ್ರಕ್ಕೆ ಹೋದ ತಕ್ಷಣ ಅದ್ರ ಮೇಲೆ ಬೆಳಕು ಬೀಳುತ್ತೆ. ಸೊ ಆ ಬೆಳಕು ಬಿದ್ದಾಗ ನಿಮ್ಗೆ ಗೊತ್ತಾಗುತ್ತೆ ಅದೊಂದು ಮ್ಯಾಜಿಕಲ್ ಬಾಕ್ಸ್ ಅಂತ ಹೇಳ್ಬಿಟ್ಟು. ಸೊ ಇದು ವಿಜುವಲೈಸ್ ಮಾಡ್ಕೊಳ್ಳೋಕೆ ಹೇಳ್ತಾ ಇದ್ದೀನಿ. ಸೊ ಎವ್ರಿ ಸಿಂಗಲ್ ನೈಟ್ ಇದನ್ನ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಅದನ್ನ ಏನೋ ಬಾಕ್ಸ್ ನಿಮ್ಗೆ ಕಾಣಿಸುತ್ತೆ ಅಲ್ಲಿಗೆ ಹೋದ್ಮೇಲೆ. ಅದಾದ್ಮೇಲೆ ಬೆಳಕು ಬರುತ್ತೆ, ನಿಮ್ಗೆ ಅದ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅದು ಮ್ಯಾಜಿಕಲ್ ಬಾಕ್ಸ್ ಅಂತ. ತುಂಬಾ ಖುಷಿ ಆಗ್ತೀರಾ ನೀವು. ಅದಾದ್ಮೇಲೆ ಆ ಮ್ಯಾಜಿಕಲ್ ಬಾಕ್ಸ್ ನೀವು ಸ್ಲೋಲಿ ಓಪನ್ ಮಾಡ್ತೀರಾ. ಸ್ಲೋಲಿ ಓಪನ್ ಮಾಡಾದ್ಮೇಲೆ ಅಲ್ಲಿ ನಿಮ್ಗೆ ಕಾಣಿಸ್ತದೆ ನಿಮ್ ಎಲ್ಲಾ ಕನ್ಸುಗಳು ಈಡೇರಿದೆ ಅಂತ. ಅದ್ ನೋಡಿದ ತಕ್ಷಣ ನಿಮ್ಗೆ ಎಷ್ಟು ಖುಷಿ ಆಗ್ಬೇಡ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನನಗಂತೂ ಡೆಫಿನೆಟ್ಲಿ ಕುಣಿದಾಡ್ಬಿಡೋಷ್ಟು ಖುಷಿ ಆಗ್ತಿರುತ್ತೆ. ಓಪನ್ ಮಾಡಿದ ತಕ್ಷಣ ನಿಮ್ಮ ಕನ್ಸು ನನ್ಸಾಗಿದೆ, ಯೂನಿವರ್ಸ್ ನಿಮ್ಗೆಲ್ಲ ಕೊಡಕ್ ರೆಡಿ ಇದೆ ಅಂದಾಗ ಡೆಫಿನೆಟ್ಲಿ ಅದ್ರ ಹ್ಯಾಪಿನೆಸ್ ಹೇಳ್ಕೊಳಕ್ ಆಗಲ್ಲ ಅಲ್ವಾ ನಮ್ ಕೈಲಿ. ಸೊ ಹಾಗಾಗಿ ಅದನ್ನ ನೋಡಿದ ತಕ್ಷಣ ವಾವ್, ನನ್ ಕನ್ಸು ನಿಜ ನಿಜ ಆಯ್ತು, thank you, thank you, thank you ಅಂತ ಹೇಳ್ಕೊಳ್ಳಿ. ಸೊ ಈ ಒಂದು ವಿಜುವಲೈಸ್ ಪಿಕ್ಚರ್ನ ಅಥವಾ ಒಂದು ಸೀನನ್ನ ವಿಜುವಲೈಸ್ ಮಾಡಕ್ಕೆ ಪ್ರಾಕ್ಟೀಸ್ ಮಾಡಿ every day before sleep. So ಈ ತರ ಪ್ರಾಕ್ಟೀಸ್ ಮಾಡಿ, ವಿಜುವಲೈಸ್ ಮಾಡಿ, ಮಿರಾಕಲ್ ಬಾಕ್ಸ್ ನೀವು ಓಪನ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಖುಷಿ ಪಡ್ತೀರಾ. ಅಂಡ್ ಕೆಲವೊಂದ್ಸಲ ನಮ್ಗೆ ರಿಯಾಲಿಟಿ ಅದು ಆಗದೆ ಇದ್ರೂ ಸಹ ನಮ್ಮ ಇಮ್ಯಾಜಿನೇಷನ್ ಅಲ್ಲಿ ಅದು ಆಗ್ತಾ ಇದ್ದಂಗೆ ನಾವು ತುಂಬಾ ವೈಬ್ರೇಟ್ ಫೀಲ್ ಮಾಡ್ತಿದೀವಿ ಅಂದ್ರೆ ನಮ್ಮ ಕನಸು 100% ನಿಜ ಆಗೇ ಆಗುತ್ತೆ. ಸೊ ಟ್ರೈ ಮಾಡಿ. ಈ ಇಮ್ಯಾಜಿನೇಷನ್ ಯಾವ ಥರ ಹೇಳ್ಕೊಟ್ಟೆ, ನನ್ನ ವೀಡಿಯೋಸ್ನ ಪಾಸ್ ಮಾಡಿ ಕೇಳಿಸ್ಕೊಂಡು ನಿಧಾನಕ್ಕೆ ನಿಮ್ಮ ಇಮ್ಯಾಜಿನೇಷನ್ ಪವರ್ನ ಇಂಪ್ರೂವ್ ಮಾಡ್ಕೊಳ್ಳಿ ಸ್ಲೋಲಿ. ಪರವಾಗಿಲ್ಲ, ಫಸ್ಟ್ ಟೈಮ್ ನಿಮಗೆ ಪಿಕ್ಚರ್ ಕ್ಲಾರಿಟಿ ಬರ್ತಿಲ್ಲ ನನ್ನ ಜೊತೆ ಅಂತ ಹೇಳಿದ್ರು ತೊಂದರೆ ಇಲ್ಲ, ಗಿವ್ ಅಪ್ ಮಾಡಕ್ ಹೋಗ್ಬೇಡಿ. Day by day every day practice ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಆ ಮೆಮೊರಿ ಪವರ್ ಏನಂತಾರೆ ನಿಮ್ಗೆ ಅನ್ಕೊಂಡಂಗೆ ಇಮ್ಯಾಜಿನೇಷನ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಇಮ್ಯಾಜಿನೇಷನ್ನ ಎವ್ರಿ ಸಿಂಗಲ್ ನೈಟ್ ನೀವು ಇದನ್ನ ಪ್ರಾಕ್ಟೀಸ್ ಮಾಡಿ. ಆ್ಯಂಡ್ ನೀವೇನಾದರೂ ಇವಾಗ ಮ್ಯಾಜಿಕ್ ಬಾಕ್ಸ್ ಏನು ತೋರ್ಸಿದ್ನಲ್ಲ, ಆ ಥರ ಬಾಕ್ಸಲ್ಲಿ ನಿಮಗೆ ಅದನ್ನ ಏನೋ ಡಿಸೈನ್ ಮಾಡೋ ಇಂಟ್ರೆಸ್ಟ್ ಇದ್ದವರು ಏನಂತ ಬರಿಬೋದು ಅಂದ್ರೆ, ನನ್ನ ಎಲ್ಲಾ ಕನಸುಗಳು ನಿಜ ಆಗಿದ್ದಕ್ಕಾಗಿ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಬರ್ದ್ಬಿಡಿ ಆ ಪೇಪರ್. ಅಂದ್ರೆ ಅದಕ್ಕೆ ಸುತ್ತಮುತ್ತ ಡಿಸೈನ್ ಎಲ್ಲ ಮಾಡ್ತೀರಲ್ಲ, ಒಂದು ಪೇಪರ್ ಅಂಟ್ಸೋದು, ಇನ್ನೇನೋ ಫ್ಲವರ್ಸು ಸ್ಟಿಕ್ಕರ್ಸ್ ಏನೇನೋ ಬರುತ್ತಲ್ವಾ. ಸೊ ಆ ಥರ ಮಾಡೋ ಟೈಮಲ್ಲಿ thank you universe, ನನ್ನ ಎಲ್ಲಾ ಕನಸುಗಳು ನಿಜ ಆಗಿದ್ದಕ್ಕೆ thank you, thank you, thank you so much ಅಂತ ಹೇಳ್ಕೊಳ್ಳಿ. ಆ್ಯಂಡ್ ಆಲ್ಸೋ ಪ್ರತಿ ಸಲ ನಿಮ್ಮ ಮ್ಯಾಜಿಕಲ್ ಬಾಕ್ಸ್ ನಿಮ್ಮ ಕಣ್ಮುಂದೆ ಕಾಣಿಸ್ದಾಗ್ಲೆಲ್ಲ ಸೊ ಈ ತರ ಮ್ಯಾಜಿಕ್ ಬಾಕ್ಸ್ ನಿಮ್ ಕಣ್ಮುಂದೆ ಕಾಣಿಸ್ದಾಗ್ಲೆಲ್ಲ ನೀವು ಹೇಳ್ಕೊಳ್ಳಿ that thank you universe, ನನ್ನ ಮ್ಯಾಜಿಕಲ್ ಬಾಕ್ಸ್ ಅಲ್ಲಿರೋ ಎಲ್ಲಾ ಕನಸುಗಳು ತುಂಬಾ ಬೇಗ ಈಡೇರೋದಕ್ಕಾಗಿ ನಿಮಗೆ ಕೃತಜ್ಞತೆಗಳು. ಈ ತರ ರಿಪೀಟ್ ಮಾಡಿ. ನನ್ನ ಚಾನಲ್ ನೋಡೋ ಸಾಕಷ್ಟು ಜನ ಕನ್ನಡದವರೇ, ಸೊ ಹಾಗಾಗಿ ನಾನು ಜಾಸ್ತಿ ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು ಹೇಳ್ತಾ ಇದ್ದೀನಿ. ಅಂಡ್ ಸಾಕಷ್ಟು ಜನ ಇಂಗ್ಲಿಷ್ ಬರೋರು ಕೂಡ ಕನ್ನಡ ಬರೋರು ಇದ್ದೀರಾ. ಸೊ ಹೋಪ್ ನಿಮ್ಗೂ ಹೆಲ್ಪ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಸೊ ಹಾಗಾಗಿ ಪ್ರತಿ ಸಲ ಇದು ನೋಡಿದಾಗ ನೀವು ಖುಷಿ ಪಡಿ, ಖುಷಿ ಪಡ್ಬೇಕಷ್ಟೇ. ಒಂಥರ ನನ್ ಕನ್ಸು ಆಯ್ತಪ್ಪ, ನಂಗೆ ದೇವ್ರಿಗೆ ತುಂಬಾ thanks ಹೇಳಿ. ಏನಾಗುತ್ತೆ ಗೊತ್ತಾ, ಈ ತರ ನೀವು ಬರ್ದು ಚೀಟಿ ಎಲ್ಲ ಹಾಕಿದ್ಮೇಲೆ ಇಂಪಾಸಿಬಲ್ ಅಂತ ನಿಮ್ಗೆ ಅನ್ಸ್ಬಿಟ್ಟಿದೆ ಆಲ್ರೆಡಿ, ಒಂದ್ ಡ್ರೀಮ್ ಆಗಲ್ಲ ಅಂತ. ಬಟ್ ಈ ತರ ಬರ್ದ್ ಹಾಕ್ದಾಗ ನೀವು ಪ್ರತಿ ಸಲ ಮ್ಯಾಜಿಕ್ ಬಾಕ್ಸ್ ನೋಡಿದಾಗೆಲ್ಲ ನಿಮ್ಗೆ ಅನಿಸ್ತಾ ಇರುತ್ತೆ, ಇಲ್ಲ ನಾನು ಅದ್ರಲ್ಲಿ ಆಲ್ರೆಡಿ ಬರ್ದ್ ಹಾಕಿದೀನಿ, ಸೊ ಇನ್ನೇನಾದ್ರು ಎಫರ್ಟ್ ಹಾಕೋಣ, ಇನ್ನೇನಾದ್ರು ಒಂದು ಟ್ರೈ ಮಾಡೋಣ, ಏನ್ ಸ್ಟೆಪ್ಸ್ ತಗೋಬೇಕು, ನಾನು ಕಾರ್ ತಗೋಬೇಕು, ನಾನು ಏನ್ ಸ್ಟೆಪ್ಸ್ ತಗೋಬೇಕಾಗುತ್ತೆ, ಆ ತರ ನಿಮ್ಗೆ ನಿಮ್ಮ ಮನ್ಸು ಹೇಳಕ್ ಸ್ಟಾರ್ಟ್ ಮಾಡುತ್ತೆ. ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ಗೆ ನೀವು ಫೀಡ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ ಡೇ ಬೈ ಡೇ. ಸೊ ಅದ್ರಿಂದ ಮ್ಯಾಜಿಕಲ್ ಬಾಕ್ಸ್ manifestation ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಹೋಪ್ ಈ ಒಂದು ಟೆಕ್ನಿಕ್ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ಗೆ ಆದಷ್ಟು ಈಸಿಯಾಗಿ manifestation ಬಗ್ಗೆ ಹೇಳ್ಕೊಡ್ಬೇಕು ಅಂತ ಸಿಕ್ಕಾಪಟ್ಟೆ ಇಷ್ಟ. ನನಗೂ ಕೂಡ ತುಂಬಾ ಡೀಪಾಗಿ ಹೋಗಿ ಕೆಲವ್ರಿಗೆ ಅರ್ಥ ಆಗದೆ ಇರೋ ಥರ ವಿಡಿಯೋ ಮಾಡೋಕ್ಕೆಲ್ಲ ಚೂರು ಇಷ್ಟ ಇಲ್ಲ. ಹೋಪ್ ಇಲ್ಲಿ ಎಲ್ಲ ಕ್ವಶನ್ನು ಕ್ಲಿಯರ್ ಮಾಡಿದ್ರಂತ ಭಾವಿಸಿದ್ದೀನಿ. So thank you so much ಈ ವಿಡಿಯೋನ ಫುಲ್ಲಾಗಿ ಕೂತು ನೋಡಿದ್ದಕ್ಕೆ. ವಿಡಿಯೋ ನೋಡೋದಷ್ಟೇ ಅಲ್ಲ, ಪ್ಲೀಸ್ ಇದನ್ನ ಪ್ರಾಕ್ಟೀಸ್ ಮಾಡಿ. It's very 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 simple technique. ಇದಕ್ಕಿಂತ ಸಿಂಪಲ್ ಟೆಕ್ನಿಕ್ ನನಗಂತೂ ಗೊತ್ತಿಲ್ಲ, ಬಟ್ ಟ್ರೈ ಮಾಡಿ. ಆ್ಯಂಡ್ ಹ್ಯಾಪಿ ಮ್ಯಾನಿಫೆಸ್ಟಿಂಗ್. ಸಿಗ್ತೀನಿ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ. ಬಾಯ್.